ನೀವೇನೇ ಹೆದರಬೇಡಿ, ನಿಮ್ಮ ಜೊತೆ ನಾವು ಇರ್ತೀವಿ.
ಸರಿ ಸರ್, ಕಾರಲ್ಲಿ ಹೋಗೋಣ. ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಾ? ನಿಮ್ಗೇನು ತೊಂದರೆ ಆಗಲ್ಲ, ನಮ್ಮ ಮನೆ ಸ್ವರ್ಗದ ಥರ ಇದೆ.
ಇದೆಲ್ಲ ಹೆಣ್ಮಕ್ಳು ಮಾಡೋದಲ್ವಾ?
ಅಮ್ಮ ಇಲ್ಲ, ಅದಕ್ಕೆ ನಮ್ಮ ಮನೆ ಎಲ್ಲ ಕೆಲಸ ನಾವು ಗಂಡು ಮಕ್ಕಳೇ ಮಾಡೋದು.
ನಮ್ಮನೇಲೂ ಒಂದ್ ಹೆಣ್ಣು ಅಡ್ಗೆ ಮಾಡೋ ಹಾಗಾಯ್ತು. ಇನ್ಮೇಲಿಂದ ನಮ್ಗೆಲ್ಲ ರುಚಿ ರುಚಿಯಾದ ಊಟ.
ಸ್ಟವ್ ಹಳೇದು, ಆದಷ್ಟು ಬೇಗ ಬದಲಾಯಿಸ್ಬೇಡ.
ಸಲೀಸು ಮೂರು ಗಂಟು ಬಿಗಿಸಿಕೊಂಡೆ.
ಅಯ್ಯೋ, ಬಲ್ಬ್ ಹೋಯ್ತಾ? ಆದಷ್ಟು ಬೇಗ ಬದಲಾಯಿಸ್ಬಿಡ್ತೀನಿ.
ಬೇರೆ ವಂಶ ಸೂಪರ್ ಸ್ಟಾರ್ಸು ಎಲ್ಲ
ಫ್ಯಾನು ಕೆಟ್ಟೋಗಿದೆ, ಆದಷ್ಟು ಬೇಗ ಬದಲಾಯಿಸ್ಬಿಡ್ತೀನಿ.
ಸಿಗರು.
ಡೋರ್ ಮುರಿದೋಗಿದೆ, ಇದನ್ನು ಆದಷ್ಟು ಬೇಗ ಬದಲಾಯಿಸ್ಬಿಡ್ತೀನಿ.
ಡೋರ್ ಮಾತ್ರ ಅಲ್ಲ, ಇಡೀ ಮನೆನೇ ಬದಲಾಯಿಸ್ಬೇಕು.
ಈವರೆಗೆ ಬದಲಾಗದ ಮನಸ್ಥಿತಿ ಮನೆ ಸ್ಥಿತಿನ ಬದಲಾಯಿಸ್ತಾಳ ಈ ಮನೆ ಸೊಸೆ. ಶ್ರೀಗಂಧದಗುಡಿ ಶೀಘ್ರದಲ್ಲಿ.